ನಮಸ್ಕಾರ ವೀಕ್ಷಕರೇ, ಚರ್ಚಾ ಸಮಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಚರ್ಚಾ ಸಮಯದ ಇಂದಿನ ವಿಷಯ ಆನ್ಲೈನ್ ಗೇಮಿಂಗ್ ಪ್ರಚಾರ ಮತ್ತು ನಿಯಂತ್ರಣ ಮಸೂದೆ 2025. ಹಾಗಿದ್ರೆ ಈ ಮಸೂದೆಯಲ್ಲಿ ಏನೆಲ್ಲ ಇರುತ್ತೆ, ಇದೆಲ್ಲದರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಜೊತೆ ಇವತ್ತು ಕಾರ್ಯಕ್ರಮದಲ್ಲಿ ಒಬ್ರು ಅತಿಥಿ ಭಾಗಿಯಾಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ಪ್ರಭಂಜನ್ ರಾವ್, ಗಲೋರ್ ಸಿಸ್ಟಮ್ಸ್ ನ ಸ್ಥಾಪಕರು ಹಾಗೆ CEO. Sir ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ತೆ. ನಮಸ್ತೆ.
ಸರ್, ಈ ಆನ್ಲೈನ್ ಗೇಮಿಂಗ್ ಅಂತ ಬಂದ ತಕ್ಷಣ ಎಲ್ಲರ ಮನಸ್ಸಲ್ಲೂ ಕೂಡ ಒಂದಷ್ಟು ಪ್ರಶ್ನೆಗಳು ಕಾಡುತ್ತೆ. ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಗೇಮಿಂಗ್ ಜಾಸ್ತಿ ಆಗ್ತದೆ, ಆದ್ರೆ ಅದರ ಪ್ರಚಾರ ಹಾಗೆ ನಿಯಂತ್ರಣಕ್ಕೋಸ್ಕರ ಒಂದು ಹೊಸ ಮಸೂದೆ ಬರ್ತಾ ಇದೆ. ಸೊ ಈ ಮಸೂದೆಯಲ್ಲಿ ಏನೆಲ್ಲ ಇರುತ್ತೆ?
ಮೊದಲನೇದು ಮಸೂದೆ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮೊದಲು ಯಾಕೆ ಗೇಮಿಂಗ್ ಬಗ್ಗೆ ಇಷ್ಟು ಮಹತ್ವವನ್ನು ಕೊಡ್ತಾರೆ, ಆನ್ಲೈನ್ ಆಯ್ತು ಗೇಮಿಂಗ್ ಇಂಡಸ್ಟ್ರಿ ಅನ್ನೋದ್ರ ಮಹತ್ವ ಏನು ಅಂತ ತಿಳ್ಕೊಬೇಕು ನಾವು. ನೀವು ಅಂಕಿಅಂಶಗಳನ್ನ ನೋಡಿದ್ರೆ ವಿಶ್ವದಾದ್ಯಂತ ಭಾರತನೂ ಸೇರಿಸಿ Hollywood movies, music, OTT ಎಲ್ಲ ಸೇರಿ ಎಷ್ಟು ಬಿಸ್ನೆಸ್ ಇದೆ, ಗೇಮಿಂಗ್ ಅದೆಲ್ಲದಕ್ಕಿಂತ ಜಾಸ್ತಿ ಇದೆ. ಅಂದರೆ ಅಷ್ಟು ದೊಡ್ಡ ಮಾರ್ಕೆಟ್ ಇದೆ ಗೇಮಿಂಗಿಗೆ.
ಓಕೆ, ಹ್ಯೂಜ್ ಬಿಸ್ನೆಸ್ ಇದು.
ಹೌದು, ಹಾಗಾಗಿ ವರ್ಲ್ಡ್ ವೈಡು 280ರಿಂದ 300 ಬಿಲಿಯನ್ ಡಾಲರ್ ಗೇಮಿಂಗ್ ಮಾರ್ಕೆಟ್ ಇದೆ. ಹಾಗಾಗಿ ಗೇಮಿಂಗ್ನ ರೆಗ್ಯುಲೇಟ್ ಮಾಡೋದು ತುಂಬ ಅವಶ್ಯಕತೆ ಇದೆ, ಗೇಮಿಂಗ್ನ ರೆಗ್ಯುಲೇಟ್ ಮಾಡೋದು. ಈಗ ಬರ್ತಾ ಇರೋ ಮಸೂದೆ online gaming promotion and regulation ಅಂತ.
ಹೌದು,
ಅಂದರೆ ಬರೀ ರೆಗ್ಯುಲೇಷನ್ ಅಂದ್ರೆ ಬರೀ ಬ್ಯಾನ್ ಮಾಡಿಬಿಡ್ತಾರೆ, ಗೇಮಿಂಗ್ ಇಲ್ಲ ಆ ಥರ ಅಲ್ಲ, ಇದರಲ್ಲಿ ಪ್ರಮೋಷನ್ ಕೂಡ ಇದೆ. So promotion and regulation act of online gaming ಇದು. ಸೊ ಏನ್ನ ಪ್ರಮೋಟ್ ಮಾಡಬೇಕು, ಏನ್ನ ರೆಗ್ಯುಲೇಟ್ ಮಾಡಬೇಕು ಅನ್ನೋದು ಮುಖ್ಯ. ಮೊದಲನೇದು ಪ್ರಮೋಷನ್ ಅಂದ್ರೆ ಈ ಸ್ಪೋರ್ಟ್ಸ್. ನಾನು ಹೇಳ್ದಂಗೆ ಇಂಡಿಯಾದಲ್ಲೇ $3.7 ಬಿಲಿಯನ್ ಅಂದ್ರೆ ನಿಯರ್ಲಿ 32-33 ಸಾವಿರ ಕೋಟಿ ರೂಪಾಯಿ ಬಿಸ್ನೆಸ್ ಇದೆ ಇದಕ್ಕೆ, ಗೇಮಿಂಗಿಗೆ ಇಂಡಿಯಾದಲ್ಲೇ. ಆಲ್ಮೋಸ್ಟ್ 1.5 ಲಕ್ಷ ಜನ ಕೆಲಸ ಮಾಡ್ತಾರೆ ಸ್ಟುಡಿಯೋಸಲ್ಲಿ, ಗೇಮಿಂಗ್ ಸ್ಟುಡಿಯೋಸಲ್ಲಿ ಆ ಅಡಿಯಲ್ಲಿ.
ಅದರ ಅಡಿಯಲ್ಲಿ, ಆ ಕಂಪ್ನಿಗಳ ಅಡಿಯಲ್ಲಿ
ಸರ್ಕಾರಕ್ಕೆ 18ರಿಂದ 20 ಸಾವಿರ ಕೋಟಿ ರೂಪಾಯಿ ಟ್ಯಾಕ್ಸ್ ಬರ್ತಾ ಇದೆ ಈ ಗೇಮಿಂಗಿಂದ ಪ್ರತಿ ವರ್ಷ.
ಪ್ರತಿ ವರ್ಷ ಕೂಡ.
ಆದರೆ ನಮ್ಮ ದೇಶದಲ್ಲಿ ಒಂದು ಸಮಸ್ಯೆ ಏನಾಗಿದೆ ಅಂದರೆ, ನಾವು ಗೇಮಿಂಗ್ನ ಎರಡು ಥರ ಡಿವೈಡ್ ಮಾಡ್ಬೋದು. ಒಂದು e sports, cultural education games, ಇನ್ನೊಂದು ನಾವು RMG ಅಂತ ಕರಿತೀವಿ, ರಿಯಲ್ ಮನಿ ಗೇಮ್ಸ್. ಅಂದರೆ ಹಣ ಎಲ್ಲಿ ಇನ್ವಾಲ್ವ್ ಆಗಿದೆ ಅಂದರೆ ದುಡ್ಡು ಕೊಟ್ಟು ಆಡೋದು.
ಎಸ್.
ಅದನ್ನ ಇನ್ನೊಂದು ಥರ ಹೇಳಬೇಕು ಅಂದರೆ skill based games and chance based games ಅಂತ.
ಓಕೆ, ಒಂದು ಸಾಮಾಜಿಕ ಕಳಕಳಿ ಪರವಾಗಿ ಇತ್ತು ಅಂತ ಅಂದ್ರೆ ಇನ್ನೊಂದು ಹಾಳು ಮಾಡ್ತಾ ಇದೆ
ಈಗ ಸ್ಕಿಲ್ ಬೇಸ್ಡ್ ಇರುವಂತ ಸ್ಕಿಲ್ ಬೇಸ್ಡ್ ಗೇಮ್ಸ್, ಇನ್ನೊಂದು ಈ ಚಾನ್ಸ್ ಬೇಸ್ಡ್ ಗೇಮ್ಸ್ ಹಾಳು ಮಾಡ್ತಾ ಇದೆ. ಯಾಕಂದ್ರೆ ಅದು ಸಿಂಪಲ್ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಜೂಜಾಟ ಅದು ಆ ಥರ ಗೇಮ್.
ಹೌದು,
ಸೊ ಈಗ ಸರ್ಕಾರ ತರ್ತಾ ಇರೋ ಮಸೂದೆ ಈ ಸ್ಕಿಲ್ ಬೇಸ್ಡ್ ಗೇಮ್ಸ್ನ ಪ್ರಮೋಟ್ ಮಾಡುತ್ತೆ, ಈ ಮನಿ ಬೇಸ್ಡ್ ಗೇಮ್ಸ್ನ ಬ್ಲಾಂಕೆಟ್ ಬ್ಯಾನ್ ಮಾಡ್ತಾ ಇದ್ದಾರೆ ಒಂದು, ಆಮೇಲೆ ರೆಗ್ಯುಲೇಟ್ ಮಾಡ್ತಾರೆ.
ಬ್ಯಾನ್ ಮಾಡುತ್ತೆ.
ಯಾಕಂದ್ರೆ ಕೆಲವು ಸಮಯ ಸ್ಕಿಲ್ ಬೇಸ್ಡ್ ಗೇಮಲ್ಲೂ ದುಡ್ಡು ಇನ್ವಾಲ್ವ್ ಆಗಿರುತ್ತೆ. ನೀವು ಸ್ಟೆಪ್ ಅದಕ್ಕೆ ನಾವು ಇನ್ ಗೇಮ್ ಪರ್ಚೇಸಸ್ ಅಂತೀವಿ.
ಓಕೆ
ಸೊ ಗೇಮ್ ಒಳಗೇನೆ ನೀವು ಸ್ವಲ್ಪ ಪರ್ಚೇಸ್ ಮಾಡ್ಬೋದು, ಬಟ್ ಅದಕ್ಕೆ ರೆಗ್ಯುಲೇಷನ್ ಅವಶ್ಯಕತೆ ಇದೆ. ಸೊ ಅದೆಲ್ಲದನ್ನು ಈ ಮಸೂದೆ ಅಡಿಯಲ್ಲಿ ಸರ್ಕಾರ ತರ್ತಿದೆ, ಅದು ಒಂದು. ಎರಡನೇದು ಶಿಕ್ಷೆ, ಯಾರು ಇದನ್ನ ಸರ್ಕಾರದ ಮಸೂದೆ ಬಂದ ಮೇಲೆ ಯಾರು ಈ ಗೇಮ್ನ ಪ್ರಮೋಟ್ ಮಾಡ್ತಾರೆ, ತುಂಬಾ ಆಳವಾಗಿ ಯೋಚನೆ ಮಾಡಿ ಈ ಮಸೂದೆ ತರ್ತಾ ಇದ್ದಾರೆ. ಅಂದ್ರೆ ಕಂಪನಿಗಳು, ಕಾರ್ಪೊರೇಟ್ಸ್ಗೆ ಜವಾಬ್ದಾರಿ ಇದೆ ಗೇಮ್ಸ್ ತರದೇ ಇರೋದು. ಆಮೇಲೆ ಯಾರು ಇದನ್ನ ಅಡ್ವರ್ಟೈಸ್ ಮಾಡ್ತಾರೆ, ಯಾರು ಇದನ್ನ ಪ್ರಮೋಟ್ ಮಾಡ್ತಾರೆ, ಈವನ್ ಬ್ಯಾಂಕಿಂಗ್ ಇನ್ಸ್ಟಿಟ್ಯೂಷನ್ಸ್ಗೂ ನಿರ್ಬಂಧ ಹಾಕ್ತಿದ್ದಾರೆ. ಅಂದ್ರೆ ಈ ಗೇಮ್ಸ್ಗೆ ದುಡ್ಡು ಟ್ರಾನ್ಸಾಕ್ಷನ್ ಆಗದೆ ಇರೋ ರೀತಿಯಲ್ಲಿ ಕೂಡ ನಿರ್ಬಂಧ ಆಗ್ತಾ ಇದೆ. ಸೊ ಒಟ್ಟಾರೆ ಎಲ್ಲದನ್ನೂ ಯೋಚನೆ ಮಾಡಿ ಮಾಡ್ತಾ ಇರೋ ಮಸೂದೆ.
ಓಕೆ ಸರ್, ನೀವೇ ಹೇಳ್ತಾ ಇದ್ರಿ ಈಗ ಈ ಸ್ಪೋರ್ಟ್ಸ್ ನ ಇದು ಪ್ರಮೋಟ್ ಮಾಡುತ್ತೆ, ಅದ್ರ ಜೊತೆಗೆ ಸಾಮಾಜಿಕ ಆಟಗಳಂತ ಏನಿರುತ್ತೆ ಅದನ್ನೆಲ್ಲ ಪ್ರಮೋಟ್ ಮಾಡುತ್ತೆ. ಬಟ್ ಅದರ ಬದಲಾಗಿ ಇಲ್ಲಿ ಆನ್ಲೈನ್ ಗೇಮಿಂಗ್, ಅದರಲ್ಲೂ ಕೂಡ ರಿಯಲ್ ಮನಿ ಅಂತ ಹೇಳಿ ಹಣ ಹೂಡೋದು ಅಥವಾ ನೀವು ಆಟ ಆಡಿ ಹಣವನ್ನ ಗಳಿಸಬಹುದು ಅಂತ ಏನ್ ಗೇಮ್ಗಳಿದೆ ಅದನ್ನ ಬ್ಯಾನ್ ಮಾಡ್ತಿದೆ. ಯಾವ ಕಾರಣಕ್ಕಾಗಿ? ಇದರಿಂದನೂ ಕೂಡ ಸರ್ಕಾರಕ್ಕೆ ಲಾಭ ಇದೆ, ಅದರಿಂದ ಒಂದಷ್ಟು ಆದಾಯ ಬರುತ್ತೆ ಅಂತ ಅಂದಾಗ ಇದನ್ನ ಬ್ಯಾನ್ ಮಾಡ್ಲೇಬೇಕು ಅನ್ನುವಂತಹ ಪರಿಸ್ಥಿತಿ ಉಂಟಾಗಿದ್ ಯಾಕೆ ಅಂತ?
ಮೊದಲನೇದು ಈ ರಿಯಲ್ ಮನಿ ಗೇಮ್ಸ್ ಅಂತ ಏನಿದೆ, ಇದೆಲ್ಲದು luck based, chance based games.
okay,
ಅಂದ್ರೆ ಇದ್ರಲ್ಲಿ ನಾವು ಕಲಿಯೋಕ್ಕೇನೂ ಇಲ್ಲ, ಆಯ್ತಾ? ನಾವು ಕಲ್ತು ನಮ್ಮ ಬುದ್ಧಿಮತ್ತೆನ ಇದು ಇಂಪ್ರೂವ್ ಮಾಡುತ್ತೆ, ಆ ಥರ ಏನೂ ಇಲ್ಲ, ಕೌಶಲ್ಯದ ಪ್ರಶ್ನೆನೇ ಇಲ್ಲ ಇದರಲ್ಲಿ, ಸ್ಕಿಲ್ ಪ್ರಶ್ನೆನೇ ಇಲ್ಲ, ಓನ್ಲಿ ಲಕ್ ಬೇಸ್ಡ್ ಗೇಮ್ ಇದು.
ಸ್ಕಿಲ್ ಬಗ್ಗೆ ಯಾವುದೇ ಒಂದು ಮಾತು ಬರಲ್ಲ.
ಸೊ ಇದು ಹೇಗೆ ಅಂದ್ರೆ ಮುಂಚೆ ಎಲ್ಲ ಮಟ್ಕ ಅಂತ ಇರ್ತಿತ್ತು, ಜೂಜಾಟ ಆಡ್ತಿದ್ರಲ್ಲ, ಇದು ಆಲ್ಮೋಸ್ಟ್ ಅದರದ್ದು ಡಿಜಿಟಲ್ ವರ್ಷನ್ ಇದು, ಆಯ್ತಾ?
ಓಕೆ,
ಆಮೇಲೆ ಇವಾಗ
ಅದೃಷ್ಟ ಇದ್ರೆ ಹಣ ಗೆಲ್ತೀರಿ, ಇಲ್ಲ ಅಂತ ಅಂದ್ರೆ ಇದ್ದದ್ದನ್ನು ಕಳ್ಕೊಳ್ತೀವಿ ಅಂತ.
ಇಲ್ಲ ಅಂದ್ರೆ ಇಲ್ಲ. ಆಮೇಲೆ ಎಲ್ಲದರಲ್ಲೂ ಒಂದು ಹೌಸ್ ಅಡ್ವಾಂಟೇಜ್ ಅಂತ ಇರುತ್ತೆ. ಯಾವುದೇ ನೀವು ಮನಿ ಬೇಸ್ಡ್ ಗೇಮ್ ತಗೊಂಡ್ರೆ ಒಂದು ಹೌಸ್ ಅಡ್ವಾಂಟೇಜ್ ಅಂತ ಇರುತ್ತೆ. ಸಾಮಾನ್ಯವಾಗಿ ಹೌಸ್ ಅಡ್ವಾಂಟೇಜ್ ಯಾರಿಗಿರುತ್ತೆ ಅಂದ್ರೆ ಯಾರು ಅದನ್ನ ನಡೆಸ್ತಿರ್ತಾರೆ ಅವರಿಗೆ ಇರುತ್ತೆ. ಅಂದ್ರೆ ಇವಾಗ 1 ಕೋಟಿ ಜನ ಅದ್ರಲ್ಲಿ ಆಡ್ತಾ ಇದ್ರು ಅಂದ್ರೆ ಅದರಲ್ಲಿ 90% ಜನ ದುಡ್ಡು ಹೋಗೋದೆ, ಇನ್ನು ಉಳಿದವರಿಗೆ ಒಂದ್ ಸ್ವಲ್ಪ ದುಡ್ಡು ಬರುತ್ತೆ. ಹಾಗಾಗಿ ನೀವು ಒಟ್ಟಾರೆ ಪಾಪ್ಯುಲೇಷನ್ ನಮ್ಮ ದೇಶದಲ್ಲಿ ಇವಾಗ 50 ಕೋಟಿ ಜನ ರಿಜಿಸ್ಟರ್ಡ್ ಗೇಮರ್ಸ್ ಇದ್ದಾರೆ.
ಓಕೆ,
50 ಕೋಟಿ ಜನದಲ್ಲಿ ನಮ್ಮ ದೇಶದಲ್ಲಿ 85% ಲಕ್ ಬೇಸ್ಡ್ ಗೇಮ್ಸ್ ಆಡ್ತಾರೆ, 15% ಸ್ಕಿಲ್ ಬೇಸ್ಡ್ ಗೇಮ್ಸ್ ಆಡ್ತಾರೆ. ಅಂದ್ರೆ 50 ಕೋಟಿಯಲ್ಲಿ ಸರಿಸುಮಾರು 45 ಕೋಟಿ ಜನ ಆನ್ಲೈನ್ ಗ್ಯಾಂಬ್ಲಿಂಗ್ ಅಲ್ಲೇ ಇರ್ತಾರೆ. ಸೊ ಇಷ್ಟು ಜನ ಅಂದ್ರೆ ನಮ್ಮ ದೇಶದ ಮೂರನೇ ಒಂದು ಭಾಗದಷ್ಟು ಪಾಪ್ಯುಲೇಷನ್.
ಹ್ಮ್
ಹಾಗಾಗಿ ಇದನ್ನ ಕಂಟ್ರೋಲ್ ಮಾಡಲೇಬೇಕು ಅಂತ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಕೆಲವು ರಾಜ್ಯಗಳಲ್ಲಿ ಈಗಲೇ ಇದು ಬ್ಯಾನ್ ಆಗಿದೆ, ಕೆಲವು ರಾಜ್ಯಗಳಲ್ಲಿ ಇದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಇವಾಗ ಕೇಂದ್ರ ಸರ್ಕಾರ ಮಾಡ್ತಾ ಇರೋ ಮಸೂದೆ ಏನು ಅಂದ್ರೆ, ನ್ಯಾಷನಲ್ ಲೆವೆಲ್ ಅಲ್ಲಿ ಇದಕ್ಕೊಂದು ರೆಗ್ಯುಲೇಷನ್ ಬಿಲ್ ತರಬೇಕು ಅಂತ ಈ ಮಸೂದೆಯನ್ನು ತರ್ತಿದ್ದಾರೆ.
ಓಕೆ ಸರ್, ಈಗ ಹೊಸತನವನ್ನ ಪ್ರೋತ್ಸಾಹಿಸೋದಕ್ಕಾಗಿರಬಹುದು ಅಥವಾ ಈಗ ಸಮಾಜವನ್ನ ರಕ್ಷಣೆ ಮಾಡೋದಕ್ಕಾಗಿರಬಹುದು ಅಥವಾ ಸ್ವಾಸ್ಥ್ಯವನ್ನ ಉಳಿಸೋದಕ್ಕಾಗಿರಬಹುದು ಅಂತ ಹೇಳಬಹುದು. ಈ ಒಂದು ಮಸೂದೆ ಎಷ್ಟು ಸಹಾಯಕ ಅಂತ?
ಈ ಮಸೂದೆಯಲ್ಲಿ ನೀವು ಮೊದಲನೇ ನಾವು ಶುರು ಮಾಡಿದಾಗ ಹೇಳಿದ್ವಲ್ಲ, ಇದು ರೆಗ್ಯುಲೇಷನ್ ಅಷ್ಟೇ ಅಲ್ಲ, ಇದರಲ್ಲಿ ಪ್ರಮೋಷನ್ ಕೂಡ ಇದೆ.
ಹ್ಮ್ ಹ್ಮ್
ಪ್ರಮೋಷನ್ ಆ್ಯಂಡ್ ರೆಗ್ಯುಲೇಷನ್ ಅಂತ. ಪ್ರಮೋಷನಲ್ಲಿ ಅವರು ಟೆಕ್ನಾಲಜಿ ಆಮೇಲೆ ರಿಸರ್ಚ್ ಸೆಂಟರ್ಸ್ ಅದೆಲ್ಲದನ್ನು ಸೇರಿಸಿದ್ದಾರೆ ಮಸೂದೆಯಲ್ಲಿ.
ಓಕೆ. ಹ್ಮ್
ಅಂದರೆ ಇವಾಗ ನೋಡಿ, ನಾನು ಆವಾಗಲೇ ಹೇಳಿದೆ, ವರ್ಲ್ಡ್ ವೈಡ್ ಗೇಮಿಂಗ್ ಮಾರ್ಕೆಟ್ $300 ಬಿಲಿಯನ್ ಇದೆ, ಇಂಡಿಯಾದಲ್ಲಿ $3 ಬಿಲಿಯನ್ ಇದೆ.
ಹ್ಮ್
ಅಂದರೆ ನಾವು 1% ಇದ್ದೀವಿ.
ಹ್ಮ್
ಆಮೇಲೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಗೇಮರ್ಸ್ ಇರೋದು ಇಂಡಿಯಾದಲ್ಲಿ.
ಓಕೆ.
50 ಕೋಟಿ ಜನ ಗೇಮರ್ಸ್ ಇದ್ದಾರೆ ಪ್ರಪಂಚದಲ್ಲಿ, ಎಲ್ಲೂ ಇಲ್ಲ ಇಷ್ಟು ಜನ.
ಇರುವ 140 ಕೋಟಿಯಲ್ಲಿ 50 ಕೋಟಿ ಜನ.
ಮೂರನೇ ಒಂದು ಭಾಗದಷ್ಟು ಜನ ಗೇಮರ್ಸ್ ಇದ್ದಾರೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಮೊಬೈಲ್ಸು ಮತ್ತೆ ಇಂಟರ್ನೆಟ್ ಕನೆಕ್ಷನ್ನು ಸಾಮಾನ್ಯ ಜನರಿಗೆ ಕೈಗೆ ಎಟುಕೋ ಥರ ಇದೆ.
ಹಾ, ಹೌದು.
ಹಾಗಾಗಿ ತುಂಬಾ ಜನ ಗೇಮರ್ಸ್ ಇದ್ದಾರೆ. ಇದೊಂದು ದೊಡ್ಡ ರಿಸೋರ್ಸ್ ನಮ್ಮ ದೇಶದ.
ಹ್ಮ್ ಹ್ಮ್
ಆದ್ರೆ ಇಷ್ಟು ಜನ ಯಾವ ಗೇಮ್ ಆಡ್ತಾ ಇದ್ದಾರೆ ಅನ್ನೋದು ಮುಖ್ಯ. ಸರ್ಕಾರ ಇವಾಗ ಅದನ್ನ ನೋಡ್ತಾ ಇದೆ, ಅದನ್ನ ಪರಿಶೀಲಿಸಿ ಅದಕ್ಕೋಸ್ಕರ ಈ ಮಸೂದೆಯನ್ನು ತರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಮಸೂದೆಯಲ್ಲೇ ಮೊದಲನೇ ಭಾಗದಲ್ಲಿದೆ establishment of research centres and technology platforms ಅಂತ. ಇದು ತುಂಬಾ ಮುಖ್ಯ. ಇವಾಗ ನಮ್ಮ ದೇಶದಲ್ಲಿ ಸುಮಾರು ಒಂದು 400ರಿಂದ 500 ಗೇಮಿಂಗ್ ಸ್ಟುಡಿಯೋಸ್ ಇದೆ, ದೊಡ್ಡದು ಚಿಕ್ಕದು ಎಲ್ಲ ಸೇರಿ.
ಹ್ಮ್
ನಮ್ಮ ದೇಶದ ಪಾಪ್ಯುಲೇಷನ್ನಿಗೆ ಕಂಪೇರ್ ಮಾಡಿದ್ರೆ, ಪ್ರಪಂಚದಲ್ಲಿರೋ ಮಾರ್ಕೆಟ್ $300 ಬಿಲಿಯನ್ ಕಂಪೇರ್ ಮಾಡಿದ್ರೆ ಇದು ಏನೂ ಅಲ್ಲ, ಇದು ತುಂಬ ಕಡಿಮೆ.
ಹ್ಮ್ ಹ್ಮ್
ಸೊ ಈ ಥರ ಪ್ರೋತ್ಸಾಹ ಕೊಟ್ಟರೆ ಸೋಷಿಯಲಿ ಯೂಸ್ಫುಲ್ ಗೇಮ್ಸು, ಸೋಷಿಯಲ್ ಮತ್ತು ಕಲ್ಚರಲ್ ಮತ್ತು ಎಜುಕೇಟಿವ್ ಗೇಮ್ಸು ಅದನ್ನು ಜಾಸ್ತಿ ಬೆಳೆಸ್ಬೋದು ಅಂತ ಸರ್ಕಾರದ ಆಶಯ ಇರ್ಬೋದು.
ಓಕೆ ಸರ್, ಈಗ ನೀವೇ ಹೇಳ್ತಾ ಇದ್ರಿ ಇದು ಒಂದು ರೀತಿ ಜೂಜಾಟದ ತರ ಅಂತ ಹೇಳಿ. ಎಷ್ಟೋ ಜನ ಯುವಕರು ಇದರ ಗೀಳಿಗೆ ಬೀಳ್ತಾ ಇದ್ದಾರೆ, ತಮ್ಮ ಮನೆ ಮಠವನ್ನ ಕಳ್ಕೊಳ್ತಾ ಇದ್ದಾರೆ, ಕುಟುಂಬಗಳು ಬೀದಿಗೆ ಬರೋ ಪರಿಸ್ಥಿತಿ ಉಂಟಾಗ್ತಾ ಇದೆ. ಒಂದ್ ಕಡೆ ಅವ್ರು ಮಾನಸಿಕವಾಗಿ ಕುಗ್ಗಿ ಹೋಗ್ತಾ ಇದ್ದಾರೆ, ಮತ್ತೊಂದು ಕಡೆ ಸಮಾಜದಲ್ಲಿ ಅವ್ರಿಗಿರುವಂತಹ ಹೆಸರನ್ನ ಹಾಳು ಮಾಡಿಕೊಂಡು ಸಾಮಾಜಿಕವಾಗೂ ಕೂಡ ಕುಗ್ಗಿ ಹೋಗ್ತಾ ಇದ್ದಾರೆ. ಸೊ ಇದರೆಲ್ಲದ್ರಿಂದ ಹೊರಗಡೆ ತರೋದಕ್ಕೆ ಇದು ಎಷ್ಟು ಸಹಾಯಕ ಆಗತ್ತೆ ಅಂತ?
ಮೊದಲನೇದಾಗಿ ನಿಮಗೆ ಅವಕಾಶನೇ ಇಲ್ಲ.
ಹ್ಮ್ ಮತ್ತೆ ಜೂಜಿಗಿಳಿಯೋದಕ್ಕೆ ಅವಕಾಶ ಇರೋದು.
ಇವಾಗ ಜೂಜಿಗಿಳಿಯೋದಕ್ಕೆ ಅವಕಾಶ ತುಂಬ ಕಡಿಮೆ. ಇವಾಗ ಟೆಕ್ನಾಲಜಿ ಅದಕ್ಕೆ ಸಹಾಯ ಮಾಡುತ್ತೆ. ಇವಾಗ ನೀವು ಕೆಲವು ರಾಜ್ಯಗಳಿಗೆ ಹೋದ್ರೆ, ಇವತ್ತು ಈ ಬಿಲ್ ಬರೋದಕ್ಕೆ ಮುಂಚೆನೆ, ಈ ಮಸೂದೆಗೆ ಮುಂಚೆನೆ ಕೆಲವು ರಾಜ್ಯಗಳಲ್ಲಿ ಈ ಆನ್ಲೈನ್ ಗೇಮಿಂಗ್ ಬ್ಯಾನ್ ಆಗಿದೆ, ಬ್ಲಾಂಕೆಟ್ ಬ್ಯಾನ್ ಇದೆ.
ಹ್ಮ್
ಸೊ ನೀವು ಆ ರಾಜ್ಯಗಳಿಗೆ ಹೋಗಿ ಅಲ್ಲಿ ಕೂತ್ಕೊಂಡು ನೀವು ಗೇಮ್ ನಿಮ್ಮ ಮೊಬೈಲಿಂದ ಟ್ರೈ ಮಾಡಿದ್ರೆ ಗೇಮಿಂಗ್ ಅಪ್ಲಿಕೇಶನ್ನೇ ಅಲೋ ಮಾಡಲ್ಲ ನಿಮ್ಮನ್ನ.
ಅಂದ್ರೆ ಲೊಕೇಶನ್ ಬೇಸ್ಡ್.
ಲೊಕೇಶನ್ ಬೇಸ್ಡ್ ಅದು ಟೆಸ್ಟ್ ಮಾಡಿ ನಿಮ್ಮನ್ನ ಅಲ್ಲೇ ಅಲೋ ಮಾಡಲ್ಲ.
ಓಕೆ.
ಇವಾಗ ನ್ಯಾಷನಲ್ ಲೆವೆಲಲ್ಲಿ ಬ್ಲಾಂಕೆಟ್ ಬ್ಯಾನ್ ಬಂದ್ರೆ ನೀವು ಇಂಡಿಯಾದಲ್ಲೇ ಎಲ್ಲೂ ಆಡೋಕ್ಕಾಗಲ್ಲ. ಹಾಗಾಗಿ ನ್ಯಾಚುರಲ್ ಆಗಿ ಇದು ಅವ್ರನ್ನ ಅದರಿಂದ ಬೇರೆ ಕಡೆ ಕರ್ಕೊಂಡು ಹೋಗುತ್ತೆ. ಬಟ್ ಒಂದು ಇದರಲ್ಲಿ ನನ್ಗನ್ಸೋ ಮಟ್ಟಿಗೆ ಸರ್ಕಾರ ಇದನ್ನ ಖಂಡಿತ ಯೋಚನೆ ಮಾಡಿರುತ್ತೆ. ಅದಕ್ಕೆ ಬೇರೆ ಬೇರೆ ವಿಧಾನಗಳನ್ನು ಕಂಡುಹಿಡಿದಿರ್ತಾರೆ. ಬ್ಲ್ಯಾಕ್ ಮಾರ್ಕೆಟ್ ಆಫ್ ಗೇಮಿಂಗ್ ಬರ್ದೇ ಇರೋ ಥರ ನೋಡ್ಕೋಬೇಕು.
ಓಕೆ.
ಯಾಕಂದ್ರೆ ಇವಾಗ ಲೆಜಿಟಿಮೇಟ್ ಆಗಿ ಜನ ಕಾರ್ಡ್ ಬೇಸ್ಡ್ ಗೇಮ್ಸು, ಪೋಕರ್ ಎಲ್ಲ ಆಡ್ಬೋದು.
ಹಾ.
ಇವಾಗ ಅದು ಆಡೋಕ್ಕೆ ಸರ್ಕಾರ ಅವಕಾಶ ಕೊಡ್ತಾ ಇಲ್ಲ ಅಂದ್ರೆ ಹಿಸ್ಟ್ರಿ ಪ್ರಕಾರ ಬ್ಲ್ಯಾಕ್ ಮಾರ್ಕೆಟರ್ಸು ಒಬ್ಬೊಬ್ಬರೇ ಬಂದು ಸೇರ್ಕೊಳ್ತಾರೆ.
ಓಕೆ.
ಸೊ ಬಹುಶಃ ಅದನ್ನು
ಅಂದ್ರೆ ಅದರ ಹಿಂದೆ ಕೂಡ ಬೇರೆ ಬೇರೆ ರೀತಿಯಲ್ಲಿ ವ್ಯವಹಾರ ನಡೀತಾ ಇರತ್ತೆ, ಅದು ಗೊತ್ತಿರೋದಿಲ್ಲ. ಅಂದ್ರೆ ಅದನ್ನ ಕೂಡ ಕಂಟ್ರೋಲ್ ಮಾಡ್ಬೋದು ಅಂತ.
ಅದು ಗೊತ್ತಿ. ಅಂದ್ರೆ ಇವಾಗ ಹೆಂಗೆ ಆಲ್ಕೋಹಾಲ್ ಬ್ಯಾನ್ ಆದ್ರೆ ಬ್ಲ್ಯಾಕ್ ಮಾರ್ಕೆಟ್ ಅಲ್ಲಿ ಆಲ್ಕೋಹಾಲ್ ಸಿಗುತ್ತೆ, ಗೇಮಿಂಗು ಅದೇ ತರ.
ಹಾ. ಓಕೆ.
ಇಲ್ಲಿ ಬ್ಯಾನ್ ಆದ್ರೆ ಜನ ಏನೋ ಮಾಡ್ತಾರೆ, VPN ಇಂದ ಗೇಮ್ ಆಡೋದು, ಅದನ್ನೆಲ್ಲ ಸರ್ಕಾರ ಯೋಚನೆ ಮಾಡಿರುತ್ತೆ ಅಂತ ನನಗೆ ವಿಶ್ವಾಸ ಇದೆ.
ಹ್ಮ್ ಹ್ಮ್.
ಸೊ ಅದನ್ನೊಂದನ್ನ ಸರ್ಕಾರ ಮಾಡಬೇಕು. ಆಮೇಲೆ ಈಗ ಗೇಮರ್ಸ್ ದುಡ್ಡಿಲ್ಲ ಅಂದ ತಕ್ಷಣ ಗೇಮಿಂದ ಹೊರಗೆ ಹೋಗೋರು ಸ್ವಲ್ಪ ಜನ ಇರ್ಬೋದು. ಆದ್ರೆ ನಾವು ಅದನ್ನ ಪಿವೋಟ್ ಅಂತೀವಿ. ಇವಾಗ ದೊಡ್ಡ
ಸಾಲ ಮಾಡಿ ಆದ್ರೂ ಮತ್ತೆ ಅದಕ್ಕೆ ಇನ್ವೆಸ್ಟ್ ಮಾಡಬೇಕು.
ಮಾಡಬೇಕು. ಆಮೇಲೆ ಕೆಲವು ಕಂಪನಿಗಳು ಪಿವೋಟ್ ಆಗ್ಬೋದು.
ಹಾ.
ಅಂದ್ರೆ ಇವಾಗ ನನಗೆ ಗೊತ್ತಿರೋ ಪ್ರಕಾರ ಒಂದು 300-350 ಕಂಪನಿಗಳು ಈ ರಿಯಲ್ ಮನಿ ಗೇಮಿಂಗ್ ಅಲ್ಲಿ ಇನ್ವಾಲ್ವ್ ಆಗಿದೆ.
ಹ್ಮ್. ಎಸ್.
ಸೊ ಇವಾಗ ಅವರೆಲ್ಲರಿಗೂ ನಾಳೆಯಿಂದ ಕೆಲಸ ಇಲ್ಲ, ಆ ಬಿಸ್ನೆಸ್ ವೈಪ್ ಔಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸುಮಾರು ಸ್ಟುಡಿಯೋಸು, ಸುಮಾರು ಕಂಪನೀಸು ಪಿವೋಟ್ ಆಗ್ತಾರೆ.
ಹ್ಮ್
ಅಂದ್ರೆ ಅವರು ಸರ್ಕಾರ ಏನನ್ನ ಪ್ರಮೋಟ್ ಮಾಡುತ್ತೆ, ಇವಾಗ cultural based games, social games, ಅವರು ಈಸಿಲಿ ಆ ಕಡೆಗೆ ಮೂವ್ ಆಗ್ತಾರೆ.
ಹ್ಮ್ ಹ್ಮ್.
ಸೊ ಆ ಸಾಧ್ಯತೆ ಇದೆ, ಅನಿವಾರ್ಯತೆ ಬರುತ್ತೆ.
ಆಗ್ಲೇಬೇಕಾದಂತಹ ಅನಿವಾರ್ಯತೆ. ಎಸ್.
ಸ್ವಲ್ಪ ಹಿನ್ನಡೆ ಆಗ್ಬೋದು, ಯಾಕಂದ್ರೆ 20,000 ಕೋಟಿ ತೆರಿಗೆ ಹಣ ಸಿಗ್ತಾ ಇದೆ, ಅದರಿಂದ ಹಿನ್ನೆಲೆ ಆಗ್ಬೋದು.
ಹ್ಮ್.
ಬಟ್ ಲಾಂಗ್ ದೃಷ್ಟಿಯಿಂದ ಖಂಡಿತ ಇದು ಇಡ್ಲೇಬೇಕು, ಸ್ವಲ್ಪ ಕಷ್ಟಪಡಲೇಬೇಕು ಮೊದಲು.
ಆದ್ರೆ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡಬೇಕು ಅಂದ್ರೆ ಈ ಒಂದು ಹೆಜ್ಜೆಯನ್ನ ಇಡ್ಲೇಬೇಕಾಗತ್ತೆ. ಓಕೆ ಸರ್, ಈಗ ಆನ್ಲೈನ್ ಗೇಮಿಂಗ್ ಅಂತ ಅಂದ್ಬಿಟ್ಟು ತುಂಬಾ ನೋಡ್ತೀವಿ, ಸಾಕಷ್ಟು ಆನ್ಲೈನ್ ಗೇಮ್ಗಳಿದೆ. ಬಟ್ ಅದಕ್ಕೆ ಅಂತ ಹೇಳಿ ಒಂದು ಅಥಾರಿಟಿ ಇರಲಿಲ್ಲ.
ಹೌದು
ಸೊ ಈಗ ಆ ಒಂದು ಪ್ರಾಧಿಕಾರವನ್ನ ಮಾಡಬೇಕು ಅನ್ನುವಂತಹ ಒಂದು ಏನು ನಿರ್ಧಾರವನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ ಈ ಒಂದು ಮಸೂದೆಯಲ್ಲಿ.
ಹೌದು.
ಅದ್ರ ಬಗ್ಗೆ ಹೇಳೋದಾದ್ರೆ.
ಇದರಲ್ಲಿ ಅವರು ನ್ಯಾಷನಲ್ ಆನ್ಲೈನ್ ಗೇಮಿಂಗ್ ಅಥಾರಿಟಿ ಅಂತ ಒಂದು ಇದೆ ಮಸೂದೆಯಲ್ಲಿ.
ಹ್ಮ್
ಅಂದ್ರೆ ಇವಾಗ ಮೊದಲನೇ ಪ್ರಶ್ನೆ, ಇವಾಗ ಯಾವುದೋ ಒಂದು ನಾವು ಗೇಮ್ ತಗೊಂಡ್ರೆ ಅದು ಈಗ card games skill based ಗೇಮಾ ಅಥವಾ ಲಕ್ ಬೇಸ್ಡ್ ಗೇಮಾ, ಚಾನ್ಸ್ ಬೇಸ್ಡ್ ಗೇಮಾ ಅಂತ ಎರಡು ಥರನೂ ವಾದ ಮಾಡ್ಬೋದು.
ಹ್ಮ್ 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 ಹ್ಮ್
ಕೆಲವು ಗೇಮ್ಗಳು ಈಗ poker skill based, luck based, chance based, so ಇದೆಲ್ಲ ಸ್ವಲ್ಪ ಗ್ರೇ ಏರಿಯಾಸ್ ಇದೆ.
ಹ್ಮ್ ಹ್ಮ್.
ಅಂದರೆ ವಾದ ಮಾಡೋರು ಎರಡು ಕಡೆಯಿಂದನೂ ವಾದ ಮಾಡಿ ಪ್ರೂವ್ ಮಾಡ್ಬೋದು ಇದು Luck based.
ಹೌದು.
ಅದಕ್ಕೆ ಸರ್ಕಾರ ಏನು ಮಾಡ್ತಾ ಇದೆ, ಒಂದು central authority, online gaming authority ಮಾಡಿ ಆ ಅಥಾರಿಟಿ ನಿರ್ಧಾರ ತಗೊಳುತ್ತೆ.
ಓಕೆ ಸರ್, ನೀವಾಗ್ಲೇ ಹೇಳ್ತಾ ಇದ್ರಿ ಇದು ಕೇವಲ ರೆಗ್ಯುಲೇಷನ್ ಮಾತ್ರ ಅಲ್ಲ, ಪ್ರಮೋಷನ್ ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ರಿ. ಸಾಮಾಜಿಕವಾಗಿರಬಹುದು ಅಥವಾ ಶೈಕ್ಷಣಿಕ ವಿಚಾರದಲ್ಲಾಗಿರಬಹುದು, ಒಂದಷ್ಟು ಆಟಗಳು ಈಗಲೂ ಕೂಡ ಜನರಿಗೆ ಅಥವಾ ಮಕ್ಕಳಿಗೆ, ಯುವಕರಿಗೆ ಹತ್ತಿರವಾಗ್ತಾ ಇದೆ, ಯೂಸ್ಫುಲ್ ಆಗ್ತಾ ಇದೆ. ಸೊ ಅಂತವುಗಳ ಪ್ರಮೋಷನ್ ಕೂಡ ಈಗ ಆಗತ್ತೆ ಈ ಆನ್ಲೈನ್ ಗೇಮಿಂಗ್ ಮೂಲಕ. ಸೊ ಅದ್ರ ಬಗ್ಗೆ ಮಾತನಾಡೋದಾದ್ರೆ.
ಅಂಥದ್ರದ್ದು ಪ್ರಮೋಷನ್ ತುಂಬ ಆಗಬಹುದು ಇವಾಗ, ಯಾಕಂದರೆ ಆಗಲೇಬೇಕು.
ಆಗ್ಬೇಕು ಕೂಡ.
ನಾನು ಯಾವಾಗಲೂ ಹೇಳ್ತಿರ್ತೀನಿ, ಮೂರು ತುಂಬ ಮುಖ್ಯ ನಮ್ಮ ಗೇಮಿಂಗ್ ಇಂಡಸ್ಟ್ರಿಗೆ. ಒಂದು ಮನಿ, ಮೆಟೀರಿಯಲ್ ಅಂಡ್ ಮಾರ್ಕೆಟ್ ಅಂತ.
ಓಕೆ
ಮನಿ ಅಂದರೆ ಇವಾಗ ಸಣ್ಣ ಸಣ್ಣ ಸ್ಟುಡಿಯೋಗಳ ಹತ್ರ ದುಡ್ಡಿರಲ್ಲ, ಐಡಿಯಾ ಇರುತ್ತೆ.
ಓಕೆ
ಅವರಿಗೆ ಯಾರಾದರೂ ಇನ್ಕ್ಯುಬೇಟರ್ ಬೇಕು, ಇನ್ವೆಸ್ಟ್ ಮಾಡೋರು ಬೇಕು, ಅಥವಾ ಸರ್ಕಾರನೇ ಅವರಿಗೆ ಪ್ರೋತ್ಸಾಹ ಧನನೋ ಏನೋ ಒಂದು ಕೊಡೋ ವ್ಯವಸ್ಥೆ ಆಗಬೇಕು.
ಇನ್ವೆಸ್ಟ್ ಮಾಡುವಂಥವರು, ಪ್ರೋತ್ಸಾಹ ಕೊಡುವಂಥವ್ರು.
ಆಮೇಲೆ ಮಾರ್ಕೆಟ್ ಸರ್ಕಾರ ಸೃಷ್ಟಿ ಮಾಡಬೇಕು. ನಾವು ನಾವು ನಮ್ಮ ದೇಶದ ದೊಡ್ಡ ವಿಶೇಷತೆ ಏನು ಅಂದರೆ, ನಮ್ಮ ದೇಶದಲ್ಲಿ ಒಂದು ಜನಸಂಖ್ಯೆ, ಎರಡನೇದು ಯುವ ಜನತೆ.
ಹ್ಮ್ ಹ್ಮ್
ನಮ್ಮ ದೇಶದಲ್ಲಿ 150 ಕೋಟಿ ಜನಸಂಖ್ಯೆಯಲ್ಲಿ ಲಾರ್ಜ್ ನಂಬರ್ ಆಫ್ ಪಾಪ್ಯುಲೇಷನ್ ಯುವಕರು.
ಬಹುಪಾಲು ಯುವ
ಸೊ ಹಾಗಾಗಿ ಮಾರ್ಕೆಟ್ ನಮಗೆ ಸಮಸ್ಯೆ ಇಲ್ಲ, ಮೆಟೀರಿಯಲ್ ನಮಗೆ ಸಮಸ್ಯೆ ಇಲ್ಲ. ಸಾವಿರಾರು ವರ್ಷಗಳ ಇತಿಹಾಸ ಇರೋ ಸಂಸ್ಕೃತಿ ನಮ್ಮದು. ನಮಗೆ ಗೇಮಿಂಗ್ ಮೆಟೀರಿಯಲ್ಗೆ ಸಮಸ್ಯೆನೇ ಇಲ್ಲ. ಎಷ್ಟು ಬೇಕಾದರೂ ಕತೆಗಳನ್ನ ಸೃಷ್ಟಿ ಮಾಡಿ ಅದರಿಂದ ಗೇಮ್ಸ್ ಮಾಡ್ಬೋದು.
ಗೇಮ್ಸ್.
ಸೊ ಇದೊಂದು ಉಳಿದಿದ್ದೊಂದು ಮನಿ ಅನ್ನೋದೊಂದನ್ನ ಸರ್ಕಾರ ಇದ್ರ ಮೂಲಕ ಪ್ರೋತ್ಸಾಹ ಮಾಡಿದ್ರೆ, ಯಾಕಂದ್ರೆ ಈ ಮಸೂದೆಯಲ್ಲಿದೆ ರಿಸರ್ಚ್ ಸೆಂಟರ್ಸ್, ಟೆಕ್ನಾಲಜಿ ಪ್ಲಾಟ್ಫಾರ್ಮ್ಸ್, ಅದನ್ನೆಲ್ಲ ಸರ್ಕಾರ ಡೆವಲಪ್ ಮಾಡುತ್ತೆ ಅಂತ. ಅದನ್ನ ಮಾಡಿದ್ರೆ ಖಂಡಿತ ನಾವು ಗೇಮಿಂಗ್ ಇಂಡಸ್ಟ್ರಿಯಲ್ಲಿ ಇವಾಗ ಸಣ್ಣ ಭಾಗ, ನಾವು ಪ್ರಪಂಚದ ಗೇಮಿಂಗ್ ಇಂಡಸ್ಟ್ರಿ ತಗೊಂಡ್ರೆ 1% ಇದ್ದೀವಿ. 1%ಇಂದ 2035ವರೆಗೆ ನಾವು 10% ಕೂಡ ಆಗ್ಬೋದು, ಸಾಧ್ಯತೆ ಇದೆ.
ಹ್ಮ್ ಅದು ನಮ್ಮ ಮೇಲೆ ಡಿಪೆಂಡ್ಸ್.
ನಮ್ಮ ಮೇಲಿದೆ, ಸರ್ಕಾರದ ಪಾಲಿಸೀಸ್ ಮೇಲಿದೆ.
ಓಕೆ ಓಕೆ ಸರ್, ಈಗ ಯಾವುದೇ ಒಂದು ತಪ್ಪು ಆಯಿತು ಅಂತ ಹೇಳಿದ್ರು ಕೂಡ ಆ ಒಂದು ಅಪರಾಧಕ್ಕೆ ತಕ್ಕನಾದಂತಹ ದಂಡ ಅಥವಾ ಶಿಕ್ಷೆ ಅನ್ನೋದು ಇದ್ದೇ ಇರುತ್ತೆ. ಸೊ ಈ ಆನ್ಲೈನ್ ಗೇಮಿಂಗ್ ಅಂತ ಬಂದಾಗ ಇಲ್ಲಿ ಏನೆಲ್ಲ ಬ್ಯಾನ್ ಮಾಡ್ತಾ ಇದ್ದಾರೆ, ಈ ಮಸೂದೆಯ ಪ್ರಕಾರ ಏನೆಲ್ಲ ಜಾರಿ ಆಗಬೇಕು ಅಂತಿದೆ, ಅದನ್ನ ಕೂಡ ಮೀರಿ ನೆಕ್ಸ್ಟ್ ಲೆವೆಲ್ ಅಲ್ಲಿ ಬೇರೆ ಏನೋ ತಪ್ಪು ಆಯ್ತು ಅಂತವರಿಗೆ ಯಾವ ರೀತಿ ದಂಡ ಅಂತ ಇರುತ್ತೆ, ಯಾವ ಅಪರಾಧಕ್ಕೆ ಯಾವ ರೀತಿ ದಂಡ ಅಂತಿರುತ್ತೆ?
ಈಗ ನಾನು ನೋಡಿರೋ ಪ್ರಕಾರ ಮಸೂದೆಯಲ್ಲಿ ಎರಡು ಥರ ಶಿಕ್ಷೆಗೆ ಅವಕಾಶ ಇದೆ.
ಹ್ಮ್ ಹ್ಮ್
ಒಂದು ದಂಡ 1 ಕೋಟಿ ರೂಪಾಯಿವರೆಗೂ ಇದೆ.
ಹ್ಮ್
ಅದು ದೊಡ್ಡ ಡಿಸುವೇಡಿಂಗ್ ಫ್ಯಾಕ್ಟರ್ ಅಂತಾರಲ್ಲ, ಆ ಥರ.
ಹ್ಮ್
ಅದು ಜನರನ್ನ ಅದನ್ನ ಮಾಡದೇ ಇರೋ ಥರ ತಡೆಯುತ್ತೆ.
ಹ್ಮ್
ಯಾಕಂದ್ರೆ 1 ಕೋಟಿ ಈಗ ಸಣ್ಣ ಸಣ್ಣವರು ಅದಕ್ಕೆ ನಾನು ಇನ್ವಾಲ್ವ್ ಆಗಿ ಮಾಡ್ತೀನಿ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ದಂಡ ದೊಡ್ಡದಿದೆ.
ಹ್ಮ್ ಅದನ್ನ ದಂಡ ಪಾವತಿ ಮಾಡುವಷ್ಟು ಕೆಪಾಸಿಟಿ ಅವ್ರ ಹತ್ರ ಇರಲ್ಲ, ಹಂಗಾಗಿ ಹಿಂದೆ ಸರಿಬೋದು.
ಅದಕ್ಕಿಂತ ಇರಬೇಕು, ಅದರಿಂದ ಅಷ್ಟು ಹಿಂದೆ ಸರಿಬೋದು. ಯಾಕಂದ್ರೆ 1 ಕೋಟಿ ದೊಡ್ಡ ಮೊತ್ತ, ಹ್ಯೂಜ್ ಅಮೌಂಟ್.
ಹ್ಯೂಜ್ ಅಮೌಂಟ್ ಅದು.
ಇನ್ನೊಂದು 3 ವರ್ಷ ಜೈಲಿದೆ.
ಓಕೆ, ನಿಯಮ ಮೀರಿದ್ರೆ.
ಅದು ಒಂದು ದೊಡ್ಡ ನಿಯಮ ಮೀರಿದ್ರೆ. ನಿಯಮ ಯಾರ್ಯಾರಿಗೆ ಶಿಕ್ಷೆ ಇದೆ ಅಂದ್ರೆ, ಯಾವ್ಯಾವ ಕಂಪನಿಗಳು ಈ ಗೇಮ್ಗಳನ್ನ ಸೃಷ್ಟಿ ಮಾಡ್ತಾರೆ, ಆ್ಯಪಲ್ಲಾಯ್ತು ವೆಬ್ಸೈಟಲ್ಲಾಯ್ತು, ಅವರಿಗಿದೆ. ಯಾರ್ಯಾರು ಅಡ್ವರ್ಟೈಸ್ ಮಾಡ್ತಾರೆ, ಯಾಕಂದ್ರೆ ಇವಾಗ ತುಂಬಾ ಜನ ಸೆಲೆಬ್ರಿಟೀಸ್ ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನೀವು ಸುಮಾರು ಗೇಮಿಂಗ್ ವೆಬ್ಸೈಟ್ಸು, ಗೇಮಿಂಗ್ ಆ್ಯಪ್ಸ್ ನೋಡಿದ್ರೆ ಅವರಿಗೆ ಬ್ರ್ಯಾಂಡ್ ಅಂಬಾಸಡರ್ಸು ತುಂಬಾ ಜನ ದೊಡ್ಡ ದೊಡ್ಡವರು ಸೆಲೆಬ್ರಿಟೀಸ್ ಇದ್ದಾರೆ.
ಹ್ಮ್ ಹ್ಮ್
ಅವರನ್ನೂ ಈ ಶಿಕ್ಷೆಯಲ್ಲಿ ಒಳಗೆ ತಂದಿದ್ದಾರೆ.
ಹ್ಮ್
ಹಾಗಾಗಿ ಇದು ಡಿಸ್ಕರೇಜ್ ಮಾಡುತ್ತೆ ಜನಗಳನ್ನ ಇದಕ್ಕೆ ಹೋಗದೆ ಇರೋ ಥರ. ಆಮೇಲೆ ಸೆಕೆಂಡ್ ಟೈಮ್ ಅಫೆಂಡರ್ಸ್ಗೆ ಇನ್ನೂ ಶಿಕ್ಷೆ ಜಾಸ್ತಿ ಇದೆ, ಅದಕ್ಕೆ ಕೂಡ ಮಸೂದೆಯಲ್ಲಿ ಅವಕಾಶ ಇದೆ.
ಸರ್, ಈಗ ನೀವು ಹೇಳಿದ್ರಿ ಯಾರ್ಯಾರಿಗೆಲ್ಲ ಅದು ದಂಡ ಬೀಳಬಹುದು ಅಂತ ಹೇಳಿ. ಕೆಲವೊಮ್ಮೆ ನಾವು ನೋಡ್ತೀವಿ ಯಾವುದೋ ಒಂದು ವಸ್ತುವನ್ನ ಸೇವನೆ ಮಾಡಬಾರ್ದು ಅಂತ ಅದ್ರ ಮೇಲಿರುತ್ತೆ, ಅದನ್ನ ಮೀರಿ ನಾವು ಸೇವನೆ ಮಾಡ್ತು ಅಂತ ಹೇಳಿದ್ರೆ ದಂಡ ಬೀಳೋದು ನಮ್ಗೆ. ಎಕ್ಸಾಂಪಲ್, ಮದ್ಯಪಾನ ಅಥವಾ ಧೂಮಪಾನ ಏನೋ ಮಾಡಿದೀವಿ ಅಂತ ಹೇಳಿದ್ರೆ ಅದನ್ನ ದಂಡವನ್ನ ತೆರಬೇಕಾದವ್ರು ನಾವು. ಸೊ ಆ ರೀತಿಯಲ್ಲಿ ನಾವೀಗ ಅದನ್ನ ನೀವ್ ಹೇಳಿದ್ರಿ ಯಾವ್ದೋ ಬೇರೆ ಆಪ್ ಮೂಲಕನೋ ಅಥವಾ ಬೇರೆ ಯಾವ್ದೋ ವೆಬ್ಸೈಟ್ ಮೂಲಕನೋ ಆ ಗೇಮ್ಗಳನ್ನ ಆಡುವಂತಹ ಒಂದು ಹುಚ್ಚು ಗೀಳು ಕೂಡ ಕೆಲವರಲ್ಲಿ ಇರುತ್ತೆ ಅಂತ ಹೇಳಿ. ಆ ರೀತಿ ಮಿತಿಮೀರಿ ನೀನು ನಿಯಮ ಮೀರಿ ನೀನು ಆ ಒಂದು ಗೀಳಿಗೆ ಬಿದ್ದೆ ಅಂತ ಹೇಳಿದ್ರೆ ನನಗೆ ಯಾವ ರೀತಿ ದಂಡ ಇರುತ್ತೆ?
ಅದು ತುಂಬ ಇದು ಸರ್ಕಾರ ಮಾಡೋ ಕೆಲಸ ಅಲ್ಲ.
ಹ್ಮ್
ಯಾಕಂದ್ರೆ ಇವಾಗ ಕೆಲವು ರಾಜ್ಯಗಳಲ್ಲಿ ನಮ್ಮ ದೇಶದಲ್ಲಿ ಮದ್ಯಪಾನ ನಿರೋಧ ಇದೆ, ಆದರೂ ಅಲ್ಲಿ ಸಿಗುತ್ತೆ, ಆದರೂ ಅಲ್ಲಿ ಕುಡಿಯೋರು ಇದ್ದಾರೆ.
ಹ್ಮ್ ಹೌದು.
ಆಮೇಲೆ ಇಲ್ಲಿಸಿಟ್ ಲಿಕ್ಕರ್ನ ಕುಡಿದು ಪ್ರಾಣ ಬಿಟ್ಟಿರೋರು ಇದ್ದಾರೆ.
ಹ್ಮ್
ಸೊ ಇದು ಒಂದು ಸರ್ಕಾರದ ನಿಯಮಗಳು, ದಂಡ, ಜೈಲು ಇದೆಲ್ಲ ಒಂದು ಮಟ್ಟಿಗೆ ಜನರನ್ನ ಡಿಸ್ಕರೇಜ್ ಮಾಡುತ್ತೆ, ಅದನ್ನ ಮಾಡದೇ ಇರೋ ಥರ, ಕಾನೂನಿನ ಕೈಗೆ ಸಿಗಾಕೊಳ್ಳೋದು ಬೇಡ ಅಂತ. ಅದನ್ನ ಮೀರಿ ಮಾಡದೇ ಇರೋ ಥರ ಸೋಷಿಯಲ್ ಅವೇರ್ನೆಸ್ ಕ್ರಿಯೇಟ್ ಆಗಬೇಕೇ ಹೊರತು ಅದನ್ನ ದಂಡದಿಂದ ತಡೆಯೋಕ್ಕಾಗಲ್ಲ.
ಓಕೆ,
ನಾನು ಆಡೇ ಆಡ್ತೀನಿ ಅನ್ನೋನು ಏನೋ ಒಂದು ಮೆಥಡ್ ಹುಡುಕೊಳ್ತಾನೆ. ಸೊ ಅದಕ್ಕೆ ಸರ್ಕಾರ ಅದಕ್ಕೆ ಸೋಷಿಯಲ್ ಅವೇರ್ನೆಸ್ನು ಕ್ರಿಯೇಟ್ ಮಾಡಬೇಕು. ಬಹುಶಃ ಕೆಲವು ಗೇಮ್ಗಳನ್ನು ಅದರಲ್ಲಿ ದುಡ್ಡು ಇನ್ವಾಲ್ವ್ ಆಗದೇಲೂ ಅವ್ರಿಗೆ ಅಷ್ಟೇ ಸಂತೋಷ ಕೊಡುವಂಥದ್ದು, ಅಷ್ಟೇ ತೃಪ್ತಿ ಕೊಡುವಂಥದ್ದು ಗೇಮ್ಗಳು ಸೃಷ್ಟಿ ಆದರೆ ಸ್ವಲ್ಪ ಜನ, ನಾನು 100ಕ್ಕೆ 100 ಜನನೂ ಈ ಕಡೆ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಜನನಾದರೂ ಅಥವಾ ಬಹುಶಃ ಬಹುಪಾಲು ಜನನಾದ್ರು ಆ ಕಡೆ ಬಂದು ಸಮಾಜದ ಸ್ವಾಸ್ಥ್ಯ ಉಳಿಬಹುದು ಅಂತ.
ಮೈಂಡ್ ಚೇಂಜ್ ಆಗಬಹುದು. ಓಕೆ ಸರ್, ಈ ಮಸೂದೆಯ ಪ್ರಕಾರ ಕಾರ್ಪೊರೇಟ್ ಅಥವಾ ಸಾಂಸ್ಥಿಕ ಹೊಣೆಗಾರಿಕೆ ಅಥವಾ ಜವಾಬ್ದಾರಿ ಹೇಗಿರ್ಬೇಕು?
ಮೊದಲನೇದು, ಇವಾಗ ಅವ್ರು ಯಾವ ಥರ ಕಾರ್ಪೊರೇಟ್ ಡಿಫೈನ್ ಮಾಡಿದ್ದಾರೆ ಅಂದರೆ, ಒಂದು ಯಾವ ಕಂಪನಿಗಳು ಈ ಗೇಮ್ನ ಕ್ರಿಯೇಟ್ ಮಾಡ್ತಾರೆ. ನಾನು ಆವಾಗಲೇ ಹೇಳಿದೆ, ಕೆಲವು ಕಂಪನಿಗಳಿಗೆ RMGನೇ ಬಿಸ್ನೆಸ್ ಆಗಿದೆ ಇವಾಗ, ರಿಯಲ್ ಮನಿ ಗೇಮ್ಸೇ ದೊಡ್ಡ ಬಿಸ್ನೆಸ್. ಅದೆಲ್ಲ ದೊಡ್ಡ ದೊಡ್ಡ ಕಂಪನಿಗಳು, 1000 ಜನ, 800 ಜನ ಆ ಥರ ಕೆಲಸ ಮಾಡುವಂಥ ಕಂಪನಿಗಳು. ಅವರು ಬಿಸ್ನೆಸ್ ಪಿವೋಟ್ ಮಾಡಲೇಬೇಕು. ಅಂದರೆ ಅವರು ಇವಾಗ ಇದು ಬ್ಲ್ಯಾಂಕೆಟ್ ಬ್ಯಾನ್ ಆದಮೇಲೆ ಅವ್ರು ಬೇರೆ ಏನಾದರೂ ಹುಡುಕ್ತಾರೆ. ಇವಾಗ ರೋಲ್ ಇರೋ ಕ್ಯಾಮ್ರಾ ನಡೀತಾ ಇಲ್ಲ ಅಂದರೆ ಡಿಜಿಟಲ್ ಕ್ಯಾಮ್ರಾಗೆ ಮೂವ್ ಆಗ್ತಾರೆ ಜನ, ಮೂವ್ ಆಗಿದ್ದಾರೆ. ಸೊ ಆ ಥರ ಏನೋ ಒಂದು ಬೇರೆ ಥರ ಎಜುಕೇಷನ್ನು ಅಥವಾ ಸೋಷಿಯಲ್ ಗೇಮ್ಸು ಅದನ್ನು ಸ್ವಲ್ಪ ಮಾನಿಟೈಸ್ ಮಾಡಿ. ಇವಾಗ ಬರೀ ದುಡ್ಡಾಕಿ ಜೂಜಾಡಿದ್ರೇ ಅಲ್ಲ, ಗೇಮಲ್ಲಿ, ಗೇಮಿಂಗ್ ಇಂಡಸ್ಟ್ರಿಯಲ್ಲಿ ರೆವಿನ್ಯೂ ತುಂಬ ಅವಕಾಶಗಳಿದೆ. ಅಡ್ವರ್ಟೈಸ್ಮೆಂಟ್ ಇದೆ, ಎಜುಕೇಷನ್ ಇದೆ, ನೀವು ಲೆವೆಲ್ಸ್ ಮೇಲೆ ಹೋದಂಗೆ ಹೋದಂಗೆ ಇನ್ ಗೇಮ್ ಪರ್ಚೇಸಸ್ ಇದೆ. ಸೊ ಇದನ್ನೆಲ್ಲ ದೊಡ್ಡ ದೊಡ್ಡ ಕಂಪನಿಗಳು, ಕಾರ್ಪೊರೇಟ್ಸು ಇದನ್ನ ತಲೆಯಲ್ಲಿಟ್ಕೊಂಡು ಆ ಥರನೂ ಅವರು ಅವ್ರ ಗೇಮ್ನ ಡೆವಲಪ್ ಮಾಡ್ಬೋದು.
ಓಕೆ ಸರ್, ಆಗ್ಲೇ ನೀವು ಮಾತನಾಡ್ತಾ ಇದ್ರಿ ದಂಡದ ಬಗ್ಗೆ ಆಗಿರಬಹುದು, ಅದಕ್ಕೆ ಅಪರಾಧ ಯಾವ ರೀತಿ ಇರುತ್ತೆ, ಅದಕ್ಕೆ ತಕ್ಕನಾದಂತಹ ದಂಡ ಇರುತ್ತೆ ಅಂತ ಹೇಳಿ. ಆ ನಿಟ್ಟಿನಲ್ಲಿ ಬರೋದಾದ್ರೆ ಈಗ ತನಿಖೆ ಯಾವ ರೀತಿ ನಡೆಯುತ್ತೆ, ಅದಕ್ಕೆ ಯಾವ ರೀತಿ ಅದನ್ನ ಜಾರಿಗೊಳಿಸುವಂತಹ ಅಧಿಕಾರ, ಅಂದ್ರೆ ಯಾವುದೋ ಒಂದು ದಂಡವನ್ನು ವಿಧಿಸಬೇಕು ಅಂದ್ರೆ ಅದರ ಅಧಿಕಾರ ಯಾವ ರೀತಿ ಇರುತ್ತೆ ಅಂತ?
ಅದು ಬಹುಶಃ ಬಿಲ್ ಪಾಸ್ ಆಗಿ ಕಾನೂನು ಆದಮೇಲೆ ಅದರಲ್ಲಿ ಡೀಟೇಲ್ಸ್ ಬರ್ಬೋದು. ಇವಾಗ ನಾನು ನೋಡಿರೋ ಸಣ್ಣ ಬ್ರೀಫ್ ಪ್ರಕಾರ central government will provide
hmm
necessary authority ಅಂತ ಇದೆ ಅದರಲ್ಲಿ.
ಹ್ಮ್
ಬಹುಶಃ ಲೋಕಲ್ ಅಧಿಕಾರಿಗಳಿಗೆ ಆ ಪವರ್ಸ್ನ ಕೊಡ್ಬೋದು ಅಂತ ಅನ್ಸುತ್ತೆ.
ಓಕೆ ಸರ್, ಈಗ ಈ ನಿಯಮಗಳೆಲ್ಲ ಇರುತ್ತೆ. ಈಗ ಯಾವುದೇ ಒಂದು ಮಸೂದೆ ಅಥವಾ ಕಾಯ್ದೆ ಬರಬೇಕು ಅಂತ ಹೇಳಿದ್ರು ಅದಕ್ಕೆ ಹಿಂದೆ ಒಂದಷ್ಟು ಪ್ರಾಸೆಸ್ ಇರುತ್ತೆ, ಒಂದಷ್ಟು ಜನ ಕೆಲಸ ಮಾಡಿರ್ತಾರೆ, ಎಲ್ಲ ಆಗು ಹೋಗುಗಳು ಏನಿದೆ ಅದೆಲ್ಲವನ್ನ ಪರಿಶೀಲಿಸಿ ನಂತರ ಅದು ಸಕಾರಾತ್ಮಕವಾಗಿ ಪರಿಣಾಮ ಬೀರುತ್ತಾ ಅಥವಾ ನಕಾರಾತ್ಮಕವಾಗಿ ಪರಿಣಾಮ ಬೀರುತ್ತಾ ಎಲ್ಲವನ್ನ ನೋಡಿ ಮಾಡ್ತಾರೆ. ಸೊ ಈ ನಿಯಮವನ್ನ ರೂಪಿಸುವಂತವ್ರು ಯಾರು?
ಇಂಡಿಯಾದಲ್ಲಿ ಗೇಮಿಂಗ್ ಸೊಸೈಟಿಗಳಿದೆ, 2-3 ಇರ್ಬೋದು. ಆಮೇಲೆ ಕಾರ್ಪೊರೇಟ್ ಸೊಸೈಟೀಸ್ ಇದೆ. ಆಮೇಲೆ ಸರ್ಕಾರದ್ದೇ, ಈಗ ಸರ್ಕಾರದ ಹತ್ರನೇ ತುಂಬ ಅಂಕಿಅಂಶ ಇರುತ್ತೆ, ಎಷ್ಟು ಜನ ಆಡ್ತಾ ಇದ್ದಾರೆ, ಎಷ್ಟು ಜನ ದುಡ್ಡು ಹೋಗ್ತಾ ಇದೆ. ಸೊ ಇದನ್ನೆಲ್ಲ ಪರಿಶೀಲನೆ ಮಾಡಿ ಮಸೂದೆ ಮಾಡಿರ್ತಾರೆ.
ಓಕೆ ಸರ್, ಈಗ ಒಂದು ವೇಳೆ ನೀವಾಗ್ಲೇ ಹೇಳ್ತಾ ಇದ್ರಿ ಯಾವ ರೀತಿ ಅದನ್ನ ಪರಿಶೀಲಿಸಬಹುದು, ಅದನ್ನ ಸರ್ವೆ ಮಾಡ್ತಾ ಇದೆ, ಗೇಮಿಂಗ್ ಯಾರು ಆಡ್ತಾ ಇದ್ದಾರೆ ಅದನ್ನ ಬ್ಯಾನ್ ಮಾಡ್ಬೋದು ಹೆಂಗೆ ಅಂತ. ಬಟ್ ನನ್ನ ಮನೆಯಲ್ಲೇ ಒಂದು ಮಗು ಇದೆ, ಮಗು ಆನ್ಲೈನ್ ಗೇಮಿಂದ ಹೊರಗಡೆ ಬರ್ತಾ ಇಲ್ಲ ಫಾರ್ ಎಕ್ಸಾಂಪಲ್, ಅದನ್ನ ದೂರ ಇಡಬೇಕು, ನಾನು ಏನ್ ಮಾಡಬಹುದು ಸರಳವಾಗಿ ಒಬ್ಬ ತಾಯಿಯಾಗಿ ಏನ್ ಮಾಡಬಹುದು ಅಂತ?
ಮೊದಲನೇದು ಮಾತಾಡಬೇಕು ಮಗು ಹತ್ರ ಅವರಿಗೆ.
ಹ್ಮ್
ಯಾಕಂದರೆ ನೋಡಿ, ಗೇಮಲ್ಲಿ ಒಂದು ಮೋಸ್ಟ್ ಡೇಂಜರಸ್ ಅಂದರೆ ದುಡ್ಡು ಕಟ್ಟಿ ಆಡೋದು.
ಹ್ಮ್
ಅದು ಮಗು ಅಂದರೆ ಆ ಆಟ ಬಹುಶಃ ಆಡಲ್ಲ. ಸೊ ದೊಡ್ಡ ಮಕ್ಕಳು, ಯುವಕರು ಆಡೋ ಅಂತ ಆಟ ಅದು. ಅದು ಸರ್ಕಾರನೇ ಅದಕ್ಕೆ ಬೇಕಾದ ನಿಯಮ ಮಾಡ್ತಾ ಇದೆ. ತೀರಾ ಮಕ್ಕಳಲ್ಲಿ ತುಂಬ ಜಾಸ್ತಿ ಹೊತ್ತು 24 ಗಂಟೆ ಗೇಮೇ ಆಡ್ತಾ ಇದ್ದಾರೆ ಅಂದರೆ ಅದರ ಹೊಣೆ ಇಬ್ಬರಿಗೆ, ಒಂದು ಪೋಷಕರಿಗೆ, ಇನ್ನೊಂದು ಶಿಕ್ಷಕರಿಗೆ.
ಹ್ಮ್
ಅವರಿಬ್ಬರು ಅದರಲ್ಲಿ ಇನ್ವಾಲ್ವ್ ಆಗಿ ಅದನ್ನು ಆ ಕಡೆಯಿಂದ ತರಕ್ಕೆ ಪ್ರಯತ್ನ ಮಾಡಬೇಕು. ನಾನು ಅವಾಗಲೇ ಹೇಳ್ದಂಗೆ ಇದು ಸರ್ಕಾರದ ಕೆಲಸ ಅಲ್ಲ, ಇದು ಸಮಾಜದ ಕೆಲಸ, ಇದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ.
ಓಕೆ ಓಕೆ. ಇನ್ನು ಮಸೂದೆ ಬಗ್ಗೆ ಮಾತನಾಡೋದಾದ್ರೆ ನಾವು ಅವಾಗ್ಲಿಂದನೂ ಹೇಳ್ದಂಗೆ, ನೀವು ಒತ್ತಿ ಒತ್ತಿ ಹೇಳ್ದಂಗೆ ಇದು ಪ್ರಮೋಷನಲ್ ಕೂಡ ಒಳ್ಳೆಯದನ್ನ ಪ್ರಮೋಟ್ ಮಾಡುತ್ತೆ ಅಂತ ಹೇಳಿ, ಆ ನಿಟ್ಟಿನಲ್ಲಿ ನೋಡೋದಕ್ಕೆ ಹೋದ್ರೆ ಸಕಾರಾತ್ಮಕ ಪರಿಣಾಮಗಳು ಏನಿಲ್ಲ.
ಮೊದಲನೇ ನಾನು ಹೇಳ್ದಂಗೆ ನಾವಿನ್ನ ಒಂದು ದೊಡ್ಡ ಇಂಡಸ್ಟ್ರಿದು ಸಣ್ಣ ಭಾಗ ನಾವು. $300 ಬಿಲಿಯನ್ ಇದೆ ಪ್ರಪಂಚದಲ್ಲಿ ಗೇಮಿಂಗ್ ಇಂಡಸ್ಟ್ರಿ. ನಾವು ತುಂಬ ಕಡಿಮೆ ಇದ್ದೀವಿ ಇವಾಗ, $3 ಬಿಲಿಯನ್ ಇದ್ದೀವಿ ಅಂದರೆ 1%, 1.5%ಅಲ್ಲಿ ಇದ್ದೀವಿ. ಸೊ ತುಂಬ ದೊಡ್ಡ ಮಾರ್ಕೆಟು ನಮಗೋಸ್ಕರ ಇದೆ. ಸೊ ಸರ್ಕಾರ ಇದನ್ನು ಪ್ರಮೋಷನ್ ಮಾಡಿದ್ರೆ ಅದರಲ್ಲಿರೋ ಥರ research centres, incubation centres, technology platforms ಇದೆಲ್ಲನೂ ಸರ್ಕಾರ ಡೆವಲಪ್ ಮಾಡಿಕೊಟ್ರೆ ನಾವು ಆ ದೊಡ್ಡ ಭಾಗ ಇದೆಯಲ್ಲ 300 ಕೋಟಿದು, ಅದರದ್ದು ದೊಡ್ಡ ಪೀಸ್ ನಾವು ತಗೋಬೋದು. ಇವಾಗ ನಾವು ಬರೀ 1% ತುಂಬ ಮೈನರ್ ಪ್ಲೇಯರ್ಸ್ ನಾವು ಅದರಲ್ಲಿ. ಇವಾಗ ನಮಗೆ ನಾವು ಗಣನೆಗೆ ಇಲ್ಲದೆ ಇರೋ ಅಂಥ ಆಟಗಾರರು ಅದರಲ್ಲಿ ನಮ್ಮ ದೇಶ. ಸೊ ಈ ಪ್ರಯತ್ನದಿಂದ, ಈ ಮಸೂದೆಯಿಂದ, ಈ ಮಸೂದೆ ಮೂಲಕ ಸಿಗೋ ಪ್ರೋತ್ಸಾಹದಿಂದ ನಾವು ಸ್ವಲ್ಪ ಬೆಳಿಬೋದು. ಇನ್ನು ಆ್ಯಸ್ ಎ ಕಂಟ್ರಿ ನಾವು ಇನ್ನು ಆ ಇಂಡಸ್ಟ್ರಿಯಲ್ಲಿ ಬೆಳಿಬೋದು.
ಓಕೆ ಸರ್, ಈಗ ನಾವು ನೋಡ್ತಾ ಹೋಗೋದಾದ್ರೆ ನಮ್ಮಲ್ಲಿ ಈಗ ಸಾಕಷ್ಟು ಹಾನಿಕಾರಕ ಗೇಮ್ಗಳಿದೆ, ಅವುಗಳನ್ನ ಬ್ಯಾನ್ ಮಾಡಬಹುದು. ಆದ್ರೆ ಅವು ಮತ್ತೆ ಮರುಕಳಿಸಿ ಬರಬಹುದು. ಯಾಕಂತ ಹೇಳಿದ್ರೆ ಈಗಾಗಲೇ ನಾವು ನೋಡಿದೀವಿ, ನಮ್ಮ ವೈರಿ ದೇಶಗಳಿಂದ ಏನು ತರಿಸ್ಕೊಳ್ಬಾರ್ದು, ನಮ್ಮಲ್ಲಿ ಉತ್ಪಾದನೆ ಜಾಸ್ತಿ ಆಗ್ಬೇಕು, ನಾವು ಆತ್ಮನಿರ್ಭರ ಭಾರತವನ್ನ ನಿರ್ಮಾಣ ಮಾಡಬೇಕು ಅಂತ ಹೊರಟವ್ರು ನಾವು. ಸೊ ನಾವಿಲ್ಲಿ ಬ್ಯಾನ್ ಮಾಡಿದ್ರು ಕೂಡ ಮತ್ತೆಲ್ಲೋ ಅದು ಸಿಗುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೆ ಕಡಿವಾಣ ಹಾಕೋದು ಹೀಗೆ?
ಅದಕ್ಕೆ ಟೆಕ್ನಾಲಜಿ ಮೂಲಕನೇ ಕಡಿವಾಣ ಹಾಕಬೇಕು ಮೊದಲನೇದು.
ಹ್ಮ್ ಹ್ಮ್
ಅದಕ್ಕೆ ಬೇರೆ ಬೇರೆ ವಿಧಾನಗಳಿದೆ. ಒಂದು ಲೊಕೇಶನ್ನ ಐಡೆಂಟಿಫೈ ಮಾಡ್ಬೋದು, ಅದನ್ನು ತಪ್ಪಿಸಿ
ಹ್ಮ್ ಮಾಡುವಂತವ್ರು ಇದ್ದಾರೆ.
ಮಾಡೋವಂಥವ್ರು ಇದ್ದಾರೆ. ಅದಕ್ಕೆ ಬೇಕಾಗಿರೋ ಟೆಕ್ನಾಲಜಿ ಅವೈಲೇಬಲ್ ಇದೀಗ. ದುಬೈಯಲ್ಲಿ, UAEಯಲ್ಲಿ ಯಾವ ಆನ್ಲೈನ್ ಗೇಮಿಂಗು ಅಲೌಡ್ ಇಲ್ಲ.
ಹ್ಮ್ ಯಾವುದೇ ರೀತಿಯ ಆನ್ಲೈನ್ ಗೇಮ್ ಕೂಡ ಇಲ್ಲ.
ಸೊ ನೀವು ಮಾಡೋಕ್ಕೆ ಹೋದರೆ ಅದು ಯಾವುದೇ ರೀತಿಯ ಗೇಮಿಂಗ್ ಇಲ್ಲ, ದುಡ್ಡು RMGs ಯಾವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಅವ್ರ ಹತ್ರ ಇದೆ. ನೀವು ತುಂಬ ಕಷ್ಟ, ಅಲ್ಲೂ ಮಾಡೋರಿದ್ದಾರೆ, ಬಟ್ ಕಷ್ಟ.
ಹ್ಮ್
ಅದೇ ಥರ ಟೆಕ್ನಾಲಜಿನ ಉಪಯೋಗಿಸ್ಕೊಂಡು ಅದಕ್ಕೊಂದು ಕಡಿವಾಣ ಹಾಕ್ಬೋದು. ಇದಕ್ಕಿಂತ ಮುಖ್ಯವಾಗಿ, ಯಾಕಂದರೆ ಈ ಆಡೋರು ಹೆಂಗಿರ್ತಾರೆ ಅಂದರೆ, ನೀವು ಚಾಪೆ ಕೆಳಗೆ ನುಸುಳಿದ್ರೆ ಅವ್ರು ರಂಗೋಲಿ ಕೆಳಗೆ ನುಸುಳ್ತಾರೆ.
ನಾವು ರಂಗೋಲಿ ಕೆಳಗಡೆ.
ಸೊ ಅವರು ಏನೋ ಒಂದು ವಿಧಾನ ಕಂಡುಹಿಡ್ಕೊಳ್ತಾರೆ. ಸೊ ಇದಕ್ಕಿಂತ ಮುಖ್ಯವಾಗಿ ನನ್ನ ಅಭಿಪ್ರಾಯ ಏನು ಅಂದರೆ, ಸಾಮಾಜಿಕ ಶಿಕ್ಷಣ ಕೊಡಬೇಕು. ಅಂದರೆ ಇದರಿಂದ ಏನೇನು ಅರಿವು ಮೂಡಿಸ್ಬೇಕು ಸಣ್ಣ ವಯಸ್ಸಿಂದ.
ಅರಿವು ಮೂಡಿಸುವ ಕೆಲಸ ಆಗಬೇಕು ಫಸ್ಟ್. ಹ್ಮ್
ಬಹುಶಃ ಸ್ಕೂಲ್ಗಳಲ್ಲಿ ಒಂದು ಗಂಟೆ, 1.5 ಗಂಟೆ, ಯಾಕಂದರೆ ಆ ಏಜಲ್ಲೇ ಅವರು ಅದ್ರ ಕಡೆಗೆ ವಾಲಕ್ಕೆ ಶುರು ಆಗೋದು. ಸೊ 1 ಗಂಟೆ, 1.5 ಗಂಟೆ ಅದ್ರ ಬಗ್ಗೆ ಮಾತಾಡಿ, ಇದು ಈ ರಿಯಲ್ ಮನಿ ಗೇಮಿಂಗ್ ಅನ್ನೋದು ಆಲ್ಕೋಹಾಲ್ ಎಷ್ಟು ಕೆಟ್ಟದು, ಮದ್ಯಪಾನ ಎಷ್ಟು ಕೆಟ್ಟದ್ದು, ಧೂಮಪಾನ ಎಷ್ಟು ಕೆಟ್ಟದ್ದು, ಮಾದಕ ಪದಾರ್ಥಗಳು ಎಷ್ಟು ಕೆಟ್ಟದ್ದು, ಅಷ್ಟೇ ಕೆಟ್ಟದ್ದು ಇದನ್ನು ಅನ್ನೋ ಅರಿವು ಅವರಲ್ಲಿ ಮೂಡಿಸಿದ್ರೆ ಕೆಲವು ದಿನಗಳ ನಂತರ ಬಹುಶಃ ಸರಿ ಹೋಗ್ಬೋದು.
ಹ್ಮ್ ಓಕೆ ಸರ್, ಈಗ ನಾವು ನೋಡ್ತಾ ಹೋಗೋದಾದ್ರೆ ಕಾಮನ್ ಆಗಿ ಥಿಂಕ್ ಮಾಡೋದಾದ್ರೆ ಮೊದಲು ಕೂಡ ಈ ರೀತಿಯ ಆನ್ಲೈನ್ ಗೇಮಿಂಗ್ಸ್ ಇತ್ತು, ಅದರ ಚಟಗಳಿಗೆ ದಾಸರಾಗಿದ್ದವರು ಇದ್ರು. ಆದ್ರೆ ಈ ಕೊರೋನಾ ಸಾಂಕ್ರಾಮಿಕದ ನಂತರ ಇದರ ಸಂಖ್ಯೆ ಹೆಚ್ಚಾಯಿತು ಅಂತ ಬಹುಶಃ ಕಾಣತ್ತೆ.
ಹೌದು ಹೌದು,
ಮಕ್ಕಳಲ್ಲಾಗಿರಬಹುದು, ಯುವಕರಲ್ಲಾಗಿರಬಹುದು ಅಥವಾ ವಯಸ್ಕರಲ್ಲಾಗಿರಬಹುದು, ಇದರ ಗೀಳು ಜಾಸ್ತಿ ಆಗ್ತಾ ಹೋಯ್ತು. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ
ಖಂಡಿತ ಜಾಸ್ತಿ. ನೀವು ನೋಡಿದ್ರೆ ಲಾಸ್ಟ್ 5 ವರ್ಷದಲ್ಲಿ ಬಹುಶಃ ನಾವು ಇವಾಗಿರೋ 50 ಕೋಟಿನಲ್ಲಿ ಬಹುಶಃ 30 ಕೋಟಿ ಲಾಸ್ಟ್ 5 ವರ್ಷದಲ್ಲೇ ಬಂದಿರ್ಬೋದು.
ಅಂದ್ರೆ ಕೇವಲ 5 ವರ್ಷದಲ್ಲಿ ದುಪ್ಪಟ್ಟಾಗೋಗಿದೆ.
35-40 ಕೋಟಿ ವರ್ಷದಲ್ಲಿ ಅಷ್ಟು ಜನ ನಾವು ಆ್ಯಡ್ ಮಾಡಿರ್ಬೋದು.
ಹಾ,
ಇದು ಕರೋನಾ ಒಂದೇ ಅಲ್ಲ, ನಾನು ಆವಾಗಲೇ ಹೇಳ್ದಂಗೆ ನಮ್ಮ ದೇಶದಲ್ಲಿ ಇಂಟರ್ನೆಟ್ ತುಂಬ
ಈಸಿಯಾಗಿ ಸಿಗ್ತಾ ಇದೆ.
ಈಸಿಯಾಗಿ ಸಿಗುತ್ತೆ.
ಹ್ಮ್
ಮೊಬೈಲ್ ಫೋನ್ಗಳು ಇವಾಗ ಜನಸಾಮಾನ್ಯರ ಕೈಗೆಟುಕೋ ಥರ ಇದೆ.
ಹ್ಮ್
ಆಮೇಲೆ ಗೇಮ್ಗಳು ಕೂಡ ತುಂಬ ಇದೆ, ನೂರಾರು ಗೇಮ್ಗಳು ಸಿಕ್ಕಿದೆ.
ಹ್ಮ್
ಸೊ ಅದೆಲ್ಲ ಕಾರಣದಿಂದ ಜಾಸ್ತಿ ಆಗ್ತಾದೆ. ಆಮೇಲೆ ನಮ್ಮ ದೇಶದಲ್ಲಿ ಯುವ ಜನತೆ ಜಾಸ್ತಿ ಇರೋದ್ರಿಂದ ಪ್ರತಿ 3 ವರ್ಷ 4 ವರ್ಷಕ್ಕೆ ಒಂದು ದೊಡ್ಡ ಬ್ಯಾಚ್ ದುಡ್ಡು ಗಳಿಸೋ ಮಟ್ಟಕ್ಕೆ ಬರ್ತಾರೆ.
ಹ್ಮ್
ಇವಾಗ ಈ ವರ್ಷ ಫೈನಲ್ ಇಯರ್ ಕಾಲೇಜಲ್ಲಿರೋನು ಮುಂದಿನ ವರ್ಷ ದುಡಿತಾ ಇರ್ತಾನೆ, ಅವನು ಕೆಲಸ ಮಾಡ್ತಿರ್ತಾನೆ, ದುಡಿತಾ ಇರ್ತಾನೆ, ಅವನ ಹತ್ರ ದುಡ್ಡು ಇರುತ್ತೆ, ನಡೆಯುತ್ತೆ.
ಅರ್ಥ ಆಗ್ಲಿಲ್ಲ. ಹಾ, ಓಕೆ ಓಕೆ. ಹಾ, ಅವನ ಕೈಲಿ ಹಣದ ವಹಿವಾಟು ನಡೆಯುತ್ತೆ.
ಹಾಗಾಗಿ ಇದಕ್ಕೆ ದಾಸರಾಗೋದು ತುಂಬಾ ಸುಲಭ ನಮ್ಮ ದೇಶದಲ್ಲಿ. ಅದಕ್ಕೆ ಬೇಕಾಗಿರೋ ಎಲ್ಲ ಅನುಕೂಲ ವಾತಾವರಣ ಇದೆ ನಮ್ಮ ದೇಶದಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಸಾಮಾಜಿಕ ಇದನ್ನ ಸಾಮಾಜಿಕವಾಗಿ ಅವ್ರನ್ನ ಎಜುಕೇಟ್ ಮಾಡೋದಿದೆಯಲ್ಲ, ಅದು ತುಂಬಾ ದೊಡ್ಡ ಪಾತ್ರ ಇದರಲ್ಲಿ.
ಓಕೆ ಓಕೆ ಸರ್, ಈಗ ಕೊರೋನಾ ಸಾಂಕ್ರಾಮಿಕ ಬಗ್ಗೆ ಮಾತನಾಡ್ತಾ ಇದ್ದಿದ್ರಿಂದ ಮಕ್ಕಳಲ್ಲಿ ಇದುವರೆಗೂ ಸಿಗದೆ ಇದ್ದಂತಹ ಮೊಬೈಲ್ಗಳು ಜಾಸ್ತಿ ಸಿಗೋದಕ್ಕೆ ಸ್ಟಾರ್ಟ್ ಆಗಿದ್ ಕೂಡ ಇದೇ ಸಾಂಕ್ರಾಮಿಕದ ನಂತರದಲ್ಲಿ.
ಹೌದು ಹೌದು,
ಒಂದು ನಕಾರಾತ್ಮಕ, ಒಂದು ಸಕಾರಾತ್ಮಕ ಎರಡು ಇದ್ದೇ ಇರತ್ತೆ ಒಂದು ವಸ್ತುವಿಂದ. ಅಲ್ಲಿ ಮೊಬೈಲ್ ಸ್ಟಾರ್ಟ್ ಆಗಿದ್ದು ಕ್ಲಾಸಸ್ಗಳು ಹಾಳಾಗಬಾರ್ದು, ಅದಕ್ಕೆ ತೊಂದರೆ ಆಗಬಾರ್ದು, ಅದು ಎಜುಕೇಶನ್ಗೆ ತೊಂದರೆ ಆಗಬಾರ್ದು ಅಂತ. ಬಟ್ ಅದರ ಗೀಳು ಎಲ್ಲಿ ತನಕ ಹೋಗಿದೆ ಅಂತ ಹೇಳಿದ್ರೆ ಗೊತ್ತಿಲ್ಲದೆ ಮಕ್ಕಳು ಅದೆಷ್ಟೋ ಜನ ಆನ್ಲೈನ್ ಗೇಮಿಂಗ್ ಅಥವಾ ಬೇರೆ ಬೇರೆ ರೀತಿಯಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಇದಾಗ್ತಾ ಇದೆ ಅಂತ?
ನೀವೇ ಹೇಳ್ದಂಗೆ ಯಾವುದೇ ವಿಷಯದಲ್ಲಿ ಸಕಾರಾತ್ಮಕ ನಕಾರಾತ್ಮಕ ಇದ್ದೇ ಇರುತ್ತೆ. ಸೊ ನಾವು ಅಂದರೆ ಸಮಾಜದಲ್ಲಿರೋ ಅಂಥವ್ರು, ಪೋಷಕರು, ಶಿಕ್ಷಕರು, ಸರ್ಕಾರ, ಸಂಸ್ಥೆಗಳು ಸಕಾರಾತ್ಮಕ ಕೆಲಸಗಳನ್ನ ಜಾಸ್ತಿ ಮಾಡಿ ಅದರಿಂದ ಆಗೋ ದುಷ್ಪರಿಣಾಮಗಳನ್ನ ಕಡಿಮೆ ಮಾಡೋದು ಒಳ್ಳೇದು. ಯಾಕಂದ್ರೆ ನೀವು ಅದನ್ನು ಅವಾಯ್ಡ್ ಮಾಡೋಕ್ಕಂತೂ ಆಗಲ್ಲ, ಅವ್ರ ಕೈಯಲ್ಲಿ ಸಿಕ್ಕೇ ಸಿಗುತ್ತೆ. ಇವಾಗ ನಾನು ಅವಾಗಲೇ ಹೇಳಿದೆ, ಈ ವರ್ಷ ಕಾಲೇಜಲ್ಲಿರೋನ್ಗೆ ಮುಂದಿನ ವರ್ಷ ಜೋಬಲ್ಲಿ ದುಡ್ಡು ಬರೋಕ್ಕೆ ಶುರು ಆಗೇ ಆಗುತ್ತೆ. ಹಾಗಾಗಿ ಸಮಾಜದ ಜವಾಬ್ದಾರಿ ಇದೆ ಇದನ್ನ ಆದಷ್ಟು ಕಡಿಮೆ ಮಾಡೋದು.
ಓಕೆ ಸರ್, ಈಗ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಆನ್ಲೈನ್ ಗೇಮಿಂಗ್ ಬಗ್ಗೆ ಸ್ಟಾರ್ಟಿಂಗ್ ಅಲ್ಲೇ ಹೇಳ್ತಾ ಇದ್ರಿ. ಸೊ ಆನ್ಲೈನ್ ಗೇಮಿಂಗ್ ನಮಗೆ ಎಷ್ಟು ಒಳ್ಳೇದು? ಮಾರಕ ಹಾಗೆ ಮಾರಕನೂ ಕೂಡ ಆಗತ್ತೆ, ಅದರ ಜೊತೆ ಜೊತೆಯಲ್ಲಿ ಒಳ್ಳೆಯದು ಕೂಡ ಆಗತ್ತೆ. ಯಾಕಂತ ಹೇಳಿದ್ರೆ ಸಾಮಾಜಿಕವಾಗಿ ಅಥವಾ ಶೈಕ್ಷಣಿಕವಾಗಿ ನಾವೇನೋ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಆ ಮೂಲಕ ಕೂಡ ತಿಳ್ಕೊಳ್ಳುವಂತಹ ಅವಕಾಶ ಇದೆ. ಸೊ ಅದ್ರ ಬಗ್ಗೆ ಕೊನೆಯದಾಗಿ ಹೇಳಿದ್ರೆ
ಮೊದಲನೇದು, ಈ ಮಸೂದೆ ಕೂಡ ಆನ್ಲೈನ್ ಗೇಮಿಂಗ್ನ ಸಂಪೂರ್ಣ ಬ್ಯಾನ್ ಮಾಡ್ತಾ ಇಲ್ಲ. ಸ್ಕಿಲ್ ಬೇಸ್ಡ್ ಗೇಮ್ಸ್ನ ಅವ್ರು ಇನ್ನೂ ಇಟ್ಕೊಂಡಿದ್ದಾರೆ. ಸ್ಕಿಲ್ ಬೇಸ್ಡ್ ಗೇಮ್ಸ್ಗೆ ಪ್ರಮೋಷನ್ ಸಿಗ್ತಾ ಇದೆ. ಓನ್ಲಿ ಗ್ಯಾಂಬ್ಲಿಂಗ್ನ ಮಾತ್ರ ಬ್ಲಾಂಕೆಟ್ ಬ್ಯಾನ್ ಮಾಡುವಂಥ ಮಸೂದೆ ಇದೆ. ಹಾಗಾಗಿ ನನ್ನ ವೈಯಕ್ತಿಕ ಅಭಿಪ್ರಾಯ ಏನು ಅಂದರೆ, ಇದು ಒಳ್ಳೆ ಮಸೂದೆ. ಇದರಿಂದ ಪ್ರಮೋಷನಲ್ ಆಕ್ಟಿವಿಟೀಸ್ ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ಪ್ರೋತ್ಸಾಹ ಏನು ಕೊಡ್ತಾ ಇದ್ದಾರೆ ಗೇಮಿಂಗಿಗೆ.
ಅಂದ್ರೆ ಸರ್, ಇಲ್ಲಿ ಮೇನ್ ಆಗಿ ಹೇಳ್ಬೇಕು ಅಂತ ಅಂದ್ರೆ ಹೀರೋ ಅಥವಾ ಹೀರೋಯಿನ್ ನಾವು ತುಂಬಾ ಬೇಗ ನಂಬ್ತೀವಿ ಅಥವಾ ಅವ್ರು ಮಾಡೋದನ್ನ ಅನುಕರಣೆ ಮಾಡೋದಕ್ಕೆ ಹೋಗ್ತೀವಿ, ಫಾಲೋ ಮಾಡ್ತೀವಿ.
ಹೌದು
ಸೊ ಇಲ್ಲಿ ಅದೇ ಎಲ್ಲೋ ಒಂದು ಕಡೆ ನಮ್ಮನ್ನ ತಪ್ಪು ದಾರಿಗೆ ಕರ್ಕೊಂಡು ಹೋಗ್ತಾ ಇದೆಯಾ?
ಹೌದು
ನಾವು ನಂಬುವಂತಹ, ನಾವು ಇಷ್ಟಪಡುವಂತಹ ಹೀರೋ ಹೀರೋಯಿನ್ಸ್ ನಮ್ಮನ್ನ ಬೇರೆ ದಾರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರಾ ಅಂತ.
ಹೌದು, ಅದಕ್ಕೆ ಈ ಮಸೂದೆಲ್ಲೇ ಅವಕಾಶ ಇದೆ. ಅಡ್ವರ್ಟೈಸ್ಮೆಂಟ್ ಮತ್ತೆ ಪ್ರಮೋಷನ್ ಯಾರು ಮಾಡ್ತಾರೆ ರಿಯಲ್ ಮನಿ ಬೇಸ್ಡ್ ಗೇಮಿಂಗ್ಸ್ನ, ಅವ್ರಿಗೂ ಕೂಡ ಶಿಕ್ಷೆ ಇದೆ.
ಓಕೆ
ಗೇಮ್ ಕ್ರಿಯೇಟ್ ಮಾಡೋ ಕಂಪನಿಗೆ ಎಷ್ಟು ಶಿಕ್ಷೆ ಇದೆ, ಅವ್ರಿಗೂ ಅಷ್ಟೇ ಶಿಕ್ಷೆ ಇದೆ.
ಓಕೆ
ಹಾಗಾಗಿ ವೆಲ್ ಥಾಟ್ ಔಟ್ ಇದು ಬಿಲ್. ಅಂದರೆ ಎಲ್ಲ ದೃಷ್ಟಿಯಿಂದನೂ ನೋಡಿ ಒಂದು ಮಸೂದೆ ತಂದಿದ್ದಾರೆ. ಇದು I think this will be good for the society.
Okay sir, ಸಾಕಷ್ಟು ವಿಚಾರಗಳನ್ನ ಹೇಳ್ಕೊಟ್ರಿ. ಅಂದ್ರೆ ಈಗ ಆನ್ಲೈನ್ ಗೇಮಿಂಗ್ ಪ್ರಚಾರ ಆಗಿರಬಹುದು ಅಥವಾ ನಿಯಂತ್ರಣ ಮಸೂದೆಯಲ್ಲಿ ಏನೆಲ್ಲ ಇರುತ್ತೆ, ಏನೆಲ್ಲ ಬದಲಾವಣೆಗಳನ್ನ ತರಲಾಗತ್ತೆ, ಇದರಿಂದ ಸಮಾಜದ ಸ್ವಾಸ್ಥ್ಯವನ್ನ ಹೇಗೆ ಉಳಿಸಬಹುದು, ಇದೆಲ್ಲದರ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಿ. ಧನ್ಯವಾದಗಳು ಸರ್.
ನಮಸ್ಕಾರ.
ವೀಕ್ಷಕರೇ, ಇದಾಗಿತ್ತು ಇಂದಿನ ಚರ್ಚಾ ಸಮಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನಮಸ್ಕಾರ.
ಬಾರಿಸು ಕನ್ನಡ ಡಿಂಡಿಮವ. ದೂರ.